ನೂರು ಅಡಿ ಕಲ್ಲು ಬಂಡೆಗೆ ಬಾಣ ಬಿಟ್ಟರೆ ಆರು ಅಡಿ ಅಗಲದ ಆಳದಲ್ಲಿ ಇಂದಿಗೂ ನಿಲ್ಲದೆ ಹರಿಯುತ್ತಿರುವ ಪಾತಾಳ ಗಂಗಾ. ತಾಳ್ಮೆಯಿಂದ ಕೊನೆಯವರೆಗೂ ನೋಡಿ. ನನಗಾಗಿ ಕೊಟ್ಟ ನಿಮ್ಮ ಸಮಯವನ್ನು ವ್ಯರ್ಥ ಆಗದಂತೆ ಕಾಪಾಡಿಕೊಳ್ಳುತ್ತೇನೆ. ಇದು ನನ್ನ ಭರವಸೆ ಅಲ್ಲ, ವಾಗ್ದಾನ.
ಮೋಡ.
ಮೋಡದಂತೆ ಒಬ್ಬಂಟಿಯಾಗಿ ಹೊರಟ ನನಗೆ ಈ ಪರ್ವತದ ಕಲ್ಲುಗಳು ಅತಿಥಿಯಂತೆ ಸತ್ಕಾರ ಮಾಡಿ ಬರಮಾಡಿಕೊಂಡಿತು. ಕಾಣದ ನಿಶಬ್ದವು ತಣ್ಣನೆಯ ಗಾಳಿಯ ಮೂಲಕ ನನ್ನ ಆಯಾಸವನ್ನು ದೂರ ಮಾಡಿತ್ತು. ಬೆಟ್ಟದ ಇಕ್ಕಟ್ಟಿನಲ್ಲಿ ದಾರಿ ತಪ್ಪಿ ಅಲೆದಾಡಿದ ನನಗೆ ಇಲ್ಲಿರುವ ಪ್ರಕೃತಿ ಮರೆಯಲಾಗದ ರಾಮಾಯಣದ ಸಾಕ್ಷಿಗಳನ್ನು ತೋರಿಸುತ್ತಿತ್ತು. ದಿನ ಕಳೆದು ಮಧ್ಯಾಹ್ನ ಆಗುವಷ್ಟರಲ್ಲಿ ನನ್ನ ಹೆಜ್ಜೆಗಳು ಲಕ್ಷ್ಮಣ ತೀರ್ಥದ ಬಳಿ ಬಂದು ನಿಂತಿತ್ತು. ವೃತ್ತಾಕಾರದ ಬೃಹತ್ ಬಂಡೆಯ ಅಡಿಯಲ್ಲಿ ನಂಬಲಾಗದ ಪುರಾತನ ಗುರುತುಗಳು ಎದ್ದು ಕಾಣುತ್ತಿತ್ತು. ಆಧ್ಯಾತ್ಮಿಕ ಚರಿತ್ರೆಯ ಪುಸ್ತಕ ತೆರೆದ ನನಗೆ ಇಲ್ಲಿನ ವಿಸ್ಮಯ ಕಂಡು ಲಕ್ಷ್ಮಣನ ಶ್ರದ್ಧಾ ಭಕ್ತಿ ಶಕ್ತಿ ಎಂತಹುದು ಎಂದು ಅರಿವಾಯಿತು. ಶ್ರೀರಾಮಚಂದ್ರನ ಆಜ್ಞೆಯಂತೆ ಲಕ್ಷ್ಮಣನು ಸೀತಾದೇವಿಯನ್ನು ಅರಣ್ಯಕ್ಕೆ ಕರೆತಂದಾಗ ಈ ಪ್ರಾಂತ್ಯದಲ್ಲಿ ಸೀತಾಮಾತೆಯ ದಾಹಕ್ಕೆ ನೀರು ಎಲ್ಲೂ ಸಿಗುವುದಿಲ್ಲ. ಇದನ್ನು ಅರಿತ ಲಕ್ಷ್ಮಣ ತನ್ನ ತಪೋಶಕ್ತಿಯಿಂದ ಪಾತಾಳ ಗಂಗೆಯನ್ನು ಪ್ರಾರ್ಥಿಸುತ್ತಾ ತನ್ನ ಬಿಲ್ಲುವಿನಿಂದ ಬಾಣವನ್ನು ಈ ಬಂಡೆಗೆ ಹೊಡೆದಾಗ ಕರುಣಿಸಿದ ಗಂಗಾಮಾತೆ ಕಲ್ಲು ಬಂಡೆಯನ್ನು ಸೀಳಿಕೊಂಡು ಹೊರಬಂದು ಸೀತಾಮಾತೆಯ ದಾಹವನ್ನು ನೀಗಿಸುತ್ತಾಳೆ. ಆ ಭವ್ಯ ಕ್ಷಣಕ್ಕೆ ಸಾಕ್ಷಿಯಾದ ನೆಲವೇ ನಮ್ಮ ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಆವನಿ ಬೆಟ್ಟ. ಸ್ವಯಂ ಈ ಪರ್ವತ ಏರಿದ ನನ್ನ ಅನುಭವದ ಅನಿಸಿಕೆ ಇಲ್ಲಿ ಶಿಲೆಗಳು ಮಾತನಾಡುತ್ತವೆ, ಬೀಸುವ ಗಾಳಿ ಕತೆಗಳನ್ನು ಹೇಳುತ್ತವೆ, ನಿಂತ ಬೆಟ್ಟವು ಸದಾ ಶ್ರೀರಾಮನ ಜಪ ಮಾಡುತ್ತವೆ. ಇಲ್ಲಿರುವ ಪ್ರತಿ ಕಲ್ಲಿನ ಕೆಳಗಡೆ ಇತಿಹಾಸ ಅಡಗಿದೆ. ಇದರ ಸಾಕ್ಷಿಗಳು ಕಾಲವನ್ನು ಕಟ್ಟಿ ಹಾಕಿ ಉಳಿದಿದೆ. ಈ ನನ್ನ ಸಂಚಾರ ಇಲ್ಲಿಗೆ ನಿಲ್ಲುವುದಿಲ್ಲ. ಈ ನಿಮ್ಮ ಕೋಲಾರ ಹುಡುಗನ ಇನ್ಸ್ಟಾ ಪುಟವನ್ನು ಅನುಸರಿಸಿ ಸಹಕರಿಸಿ. ಇನ್ನಷ್ಟು ಅಲೌಕಿಕ ಪ್ರಪಂಚ ನಿಮ್ಮ ಕಣ್ಮುಂದೆ ಬರಲಿದೆ. ಪ್ರಸ್ತುತಿ ಇಷ್ಟವಾದರೆ ಮೆಚ್ಚುಗೆ ವ್ಯಕ್ತಪಡಿಸಿ. ಸನಾತನ ಧರ್ಮದ ಆರಾಧಕರಾದರೆ ನಿಮ್ಮ ಅನಿಸಿಕೆ ವಾಕ್ಯ ಬರೆಯುವುದರ ಮೂಲಕ ತಿಳಿಸಿ. ಧನ್ಯವಾದಗಳು.